ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ನ್ಯಾಯಕ್ಕಾಗಿ ಆಂಬ್ಯುಲೆನ್ಸ್ನಲ್ಲಿ ಎಸ್ಪಿ ಕಚೇರಿಗೆ ಬಂದ ವ್ಯಕ್ತಿ. ಬಾಗಲಕೋಟೆ ಆಸ್ತಿ ವಿವಾದಕ್ಕೆ ಸಂಬಂಧಿಸಿದ ಕೌಟುಂಬಿಕ ಕಲಹದಲ್ಲಿ ಹಲ್ಲೆಗೊಳಗಾದ ವ್ಯಕ್ತಿಯೊಬ್ಬರು ನ್ಯಾಯ ಕೋರಿ ಆಂಬ್ಯುಲೆನ್ಸ್ ಮೂಲಕವೇ ಬಾಗಲಕೋಟೆ ನಗರದ ಎಸ್ಪಿ ಕಚೇರಿಗೆ ಬಂದಿದ್ದಾರೆ. ಹಲ್ಲೆಗೊಳಗಾದವರು ಕಲ್ಮೇಶ ಜೋಗಿ, ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದ ನಿವಾಸಿ. ಹಲ್ಲೆಯಿಂದಾಗಿ ಕಲ್ಮೇಶ ಜೋಗಿ ಅವರಿಗೆ ಎರಡೂ ಕೈ ಕಾಲು ಮುರಿತ ಮತ್ತು ಗಾಯಗಳಾಗಿವೆ. ಕಲ್ಮೇಶ ಜೋಗಿ ಅವರು ತಮ್ಮ ಹೆಂಡತಿ ಮಹಾದೇವಿ ಮತ್ತು ತಮ್ಮ ಶಂಕರ ಜಿಡ್ಡಿಮನಿ ಅವರ ಕಡೆಯಿಂದ ಹಲ್ಲೆ ಮಾಡಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ನಾಲ್ಕು ಎಕರೆ ಆಸ್ತಿಗಾಗಿ ಹೆಂಡತಿ ತಮ್ಮ ತವರು ಮನೆಯವರನ್ನು ಕರೆಸಿ ಹೊಡೆಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ತಾವು ಹೇಳಿದ ಕಡೆಗೆ ಸಹಿ ಹಾಕುವಂತೆ ಒತ್ತಡ ಹೇರಿದ್ದರಿಂದ ಗಲಾಟೆ ನಡೆದಿದೆ ಎನ್ನಲಾಗಿದೆ. ಹಲ್ಲೆಗೊಳಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಕಲ್ಮೇಶ ಅವರು ಪ್ರಜ್ಞೆ ಬಂದ ಬಳಿಕ ಎಸ್ಪಿ ಅವರ ಬಳಿ ನ್ಯಾಯ ಕೇಳಲು ಬಂದಿದ್ದಾರೆ ಎಂದು ಅವರ ಸಹೋದರಿ ಯಮುನಾಬಾಯಿ ತಿಳಿಸಿದ್ದಾರೆ. ಕೇವಲ ಹೆಂಡತಿಯ ತಮ್ಮ ಮಾತ್ರವಲ್ಲದೆ ಅವರ ಸಂಬಂಧಿಕರು ಹಲ್ಲೆಯಲ್ಲಿ ಭಾಗಿಯಾಗಿದ್ದು, ಮಹಾದೇವಿ ಸೇರಿದಂತೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಎಸ್ಪಿ ಅವರಿಗೆ ಮನವಿ ಸಲ್ಲಿಸಲಾಗಿದೆ. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಬಾಗಲಕೋಟೆ.
ಕೊಲ್ಹಾಪುರ ನಮ್ಮ ಡಿಸ್ಟಿಕ್ ಕೊಲ್ಹಾಪುರ. ನಾ ಹೇಳಕ್ ನಮ್ಗಾರ ಬೇಕಲ್ಲ, ಏನು ಏನು
ಇದನ್ನ ಕೊಟ್ಟು ನನ್ನ ಮಕ್ಕಳಿಗೆ ಆಗ್ಲಿ ಅಂತ ನಾವ್ರಿ ನಮ್ಮ ತಂದೆಯವರು ಮೊಮ್ಮಕ್ಕಳಿಗಾಗ್ಲಿ ಆಸ್ತಿ ಚಲೋ ಆಸ್ತಿ ತಗೊಳ್ಳೋಣ, ನಮ್ಮ ಹೊಲದ ಮಗ್ಲೆ ಹೊಲ ತವ್ರಂದ್ರಿ. ನಮ್ಮ ಹೆಂಡತಿ ಬರೀ ಡೈಲಿ ಹ್ಞೂ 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 ಅಂದ್ರಿ. ಲಾಸ್ಟಿಗೆ ವಕೀಲ್ರಿ ಬಲ್ಲಿ ಆಕಿನ ಸಹಿ ಐತ್ರಿ. ಸಹಿ ಮಾಡ್ಲಾರ್ಕ ಮನಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಎಲ್ಲ ಇದ್ದು ಬಿದ್ದು ವಸ್ತುಗಳನ್ನು ಮನ್ಯಾಗೆಲ್ಲ ತಗೊಂಡು ಹೋಗಿ ಈ ಮಾರಣಾಂತಿಕ ಹಲ್ಲೆ ಮಾಡ್ಸ್ಯಾಳ್ರಿ. ಇದು ನನ್ನ ಮ್ಯಾಗ ಆರನೇ ಬಾರಿ ಮಾರಣಾಂತಿಕ ಹಲ್ಲೆ ಸರ್. ಐದು ಸಾರಿ ಹಲ್ಲೆ ಮಾಡಿದ್ರು ಸರ. ಒಮ್ಮೆ ಚೆಸ್ಟ್ ಬುರ್ಕಾನ್ ಆಯ್ತು ಸರ್, ಒಮ್ಮೆ ತಲೆ ಹೊಡಿತ್ರಿ. ಇದು ಎಲ್ಲ ಬರೀ ಹಿರಿಯರ ಸಮ್ಮುಖದಾಗೆ ಮುಗಿತೈತ್ರಿ. ನಮ್ಮ ತಂದೆಯವರ ಸ್ಥಿತಿನೂ ಚಿಂತಾಜನಕ ಐತ್ರಿ. ಏಯ್ಟಿ ಇಯರ್ಸ್ ಸರ್, ಅವ್ರು ಒಬ್ರು ನಿವೃತ್ತ ಶಿಕ್ಷಕರ್ರಿ. ಅದು ನಾ ಲಾಸ್ಟ್ ಮಿಕ್ಕಿ ಇಲ್ಲಿ ಸರ್ ಹತ್ರ ನಾನು ನ್ಯಾಯಕ್ಕೆ ಬಂದೇನ್ರಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು.
ಹೊಡ್ಸುದು ಬಡ್ಸುದು ಇದನ್ನೇ ಮಾಡ್ಕೊತ ಬಂದ್ರಿ ಸರ್ ಅವ್ರು. ಈಗ ಎದ್ರ ಸಲ ಬತ್ತಂದ್ ಸರ್, ಅವ ಮಕ್ಳದಾವು ಇನ್ನ ಜವಳ ಹತ್ತಿದ ಭೂಮಿ ಹಾಕದ, ಇದು ಬ್ಯಾಡ ತೆಗೀನು, ಹೊಲದ ಬಾಜು ಹೊಲ ಸಿಗ್ತದ, ಚಲೋದ್ ಹೊಲ ಹಿಡೀನು ಮಾಡೋನು ಅಂತ ಅಂದಿದ್ ಸಲುವಾಗಿ ಅಜ್ಞಾನ ಪಾಲಕತ್ ನಮ್ಮ ಅಪ್ಪ ಮೊಮ್ಮಕ್ಳ ಹೆಸರ್ಲೆ ನಾಲ್ಕು ಎಕರೆ ಹೊಲ ಹಚ್ಚಿದ್ದೇನ್ರಿ ಸರ್. ಅದಕ್ ನೀನು ಸಹಿ ಕೊಟ್ಬಿಡು, ನಾವು ಸಹಿ ಮಾಡ್ತೀವಿ, ಚಲೋದು ಹಿಡೀನು ಅಂತ ಅಂದ್ ಸಲುವಾಗಿ ನಾ ಸಹಿ ಕೊಡುದಿಲ್ಲ ಅಂತಂದು ಅಲ್ಲಿ ತವ್ರ ಮನಿಗ್ ಹೋಗಿ ಅವ್ರ ಹುಟ್ರನ್ ತಲಿ ತುಂಬಿ ಈಗ ರೀ ತಮ್ಮನ್ನ ಬಡಿಯಾಕ ಕೊಟ್ ಕಳ್ಸ್ಯಾಳ್ರಿ. ಒಬ್ಬ ಅಣ್ಣನ ಮಗ ಕಾಯ್ಕೋತ ನಿಂತಾನ್ರಿ ಸರ್.
ಎಲ್ಲೆಲ್ಲಿ ಬಡ್ದಾರ್ರಿ?
ಸರ ಬಲಗಾಲಿಗೆ ಮೂರ್ ತದಲ್ಲಿ ಮುರ್ದದ್ರಿ ಸರ. ಎಡಗಾಲ ಮೊಳಕಾಲ ಪಟ್ಟಿ ಮುರ್ದದ ಸರ. ಎಡಗೈಯ ಎರಡ್ ತದಲ್ಲಿ ಮುರ್ದದ ಸರ. ಎದಿಗ್ ಪೆಟ್ಟಾಗ್ಯದ್ರಿ ಸರ. ಎಲ್ಲಿ ಬೇಕಲ್ಲಿ ಬೆನ್ನ ಇವ್ ಎರಡು ತೊಡಿಗ್ರಿ ಸರ. ಇವ್ ಕ ಇವು ಎಡಗಾಲ ಎಡಗೈಯ ಇವು ಹಿಂಗ ರಟ್ಟಿ ಐತಿ, ರಕ್ತ ಕಂಡಪಟ್ಟಿ ನೀರ್ಲನ್ನಂಗ ಮಂಜ್ಗಟ್ಟದ್ರಿ ಸರ. ಈಗಾಗ್ಲೇ ಕಂಡಪಟ್ಟಿ ಕೆಲ್ಸ ಬಂದದ ಸರ. ಇನ್ನ ಒಂದ್ ವರ್ಷ ತಾಳ ಆಗುದಿಲ್ಲ ಅಂತ ಹೇಳ್ಯಾರಿ ಸರ.
ಏನು ಕಂಪ್ಲೇಂಟ್ ಏನಾರು ಮಾಡಿರಿ?
ಸರ್ ಅವಾಗ ನಮ್ ತಮ್ಮ ಪ್ರಜ್ಞಾಹೀನ ಸ್ಥಿತಿಯಾಗಿದ್ದಾಗ ಬಡದವನ್ ಮೇಲೆ ಕಂಪ್ಲೇಂಟ್ ಮಾಡ್ಯಾನ್ರಿ, ಮಾಡಿದೀವಿ ಸರ. ಅವ್ನ್ ರಕ್ತ ಹೋಗಿ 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 ಅವ ಅರುಣ್ಯಾಗ ಇದ್ದಿದ್ದಿಲ್ರಿ ಸರ್. ಏನ್ ಹೇಳ್ಬೇಕ್ ಅನ್ನೋದೇ ಅಟ್ಟ ಹತ್ಲಿಲ್ಲ ಸರ್.
ಅದು ಯಾರು ಮಾಡ್ಯಾರ ಅಂತೇಳಿ ನಿಮಗೆ ಯಾರ್ಯಾರು ಮಾಡ್ಯಾರ?
ಯಾರ್ಯಾರ ಅಂದ್ರ ಸರ್ ಏನ್ ಏನ್ ಹೋಗಿ ಹೇಳ್ರಿ ಸರ.
ಬಡ್ದವ್ರು ಯಾರ್ಯಾರು?
ಅವ್ನ ಹೆಂಡ್ತಿರಿ, ಅವ್ನ ಹೆಂಡ್ತಿ ಮಾದೇವಿ ಕಲ್ಬಸಪ್ಪ ಜೋಗಿ ಅಂತಾರ ಸರ.
ಹೆಸರು ರೀ? ಮತ್ತೆ ರೀ?
ಅವ್ರ ಅವ್ರ ತಮ್ಮ ಶಂಕರ್ ಸತ್ಯಪ್ಪ ಜಿಡ್ಡಿಮಣಿ ಅಂತ್ರಿ ಸರ. ಅಣ್ಣನ ಮಗ ಸೋಮಪ್ಪ ಪ್ರಜ್ವಲ್ ಜಿಡ್ಡಿಮಣಿ ಅಂತ್ರಿ ಸರ.
ಇವರೆಲ್ಲರೂ ಕೂಡ ಬಡ್ದಾರ್ರಿ.
ಆ ಮತ್ತ ಆ ಹುಡುಗ ಕಾಯ್ಕೋತ ನಿಂದ್ರವ್ರಿ, ಈ ಹುಡುಗ ತಮ್ಮ ಶಂಕರನ ಹೊಡ್ಯಾವ್ರಿ ಸರ. ಅದು ಎಂತದ್ರಿ ಸರ ಬಡಿಗಿ, ಒಣಕಿ ಬಡಿಗೆ ಸರ್. ನಮ್ಮ ಅಪ್ಪ ಮೊದ್ಲೇ ಕಿವಿನ ಕೇಳ್ಸುದಿಲ್ಲ, ಏನ್ ಹೇಳಕ್ ಬರುದಿಲ್ಲ ಸರ. ಎಂಬತ್ತೆರಡು ವರ್ಷದ ವಯಸ್ಸಾದ ಮನುಷ್ಯ ಅದು ಗಾಬಿಗ್ ಬಿದ್ದ ಕಿಶಿನಿಂದ ಬಡಿಬೇಡ್ರಿ ಹೊಡಿಬೇಡ್ರಿ ಅಂತ ಸರ್ದ್ ಬಿಟ್ಟನ್ರಿ. ಬಲ್ಲಂಗ ಮನ್ಸಿಗೆ ಹೊಡೆದ್ ಕಿಶಿಂದ ಹೋಗ್ಬಿಟ್ಟ ಸರ್.
ಎಫ್ I R ಮಾಡ್ಸಿರೇನ್ರಿ?
ಮಾಡ್ಸಿದೀವ್ರಿ ಸರ್. ಅದಕ್ಕೆ ಇಂತ ಇಷ್ಟೆಲ್ಲಾ ಸ್ಥಿತಿಗತಿ ಆಗಿದ್ರು ಸುಮ್ ಸುಮ್ಕೆ ಸುಮ್ ಅಷ್ಟೇ ಏನ್ ಗಂಡನ್ರ ಜಗಳ ಮಾಡಿ ಕೇಶಂದ್ ಬೇಲೆಗೆ ಹೊರಗ್ ಬಂದಾರಿ ಸರ್.
ಇವ್ರ ಹೆಣ್ಮಕ್ಳು ಹೊರಗೆ ಬಂದಾರ್ರಿ, ಬೇಲ್ ಮ್ಯಾಗ ಬಂದಾರ.
ಈ ಹೆಣ್ಮಕ್ಳು ಅವ ಮೂರ್ ಚೋಯ್ ಬೆಳನ ಅವ್ರು ತಪ್ಪದಂಗ ಇದ್ರಿ. ಬಡದ ಒಂದೇ ಹೇಳಕ್ ಬಂದದ ಅದನ್ನೇ ಅಟೆ ಹೇಳ್ಬಿಟ್ಟನ್ರಿ ಸರ್ ಅವಂಗ್ರಿ.
ಈಗ ಅವ್ರು ಯಾರ್ಯಾರು ಬಡ್ದಾರ, ಅವ್ರು ಏನ್ ಏನಾರ ನಿಮ್ಮ ಹತ್ರ ಸಾಕ್ಷಿ ಏನಾರ ಐತೇನ್ರಿ? ವಿಡಿಯೋ ಅಲ್ಲಿ ಅವ್ರು ಯಾರು ಬಡ್ದಾರ ಅಂತ ಹೆಂಗೆ ಅವ್ರಿಗೆ
ಸರ್
ಸಾಕ್ಷಿ ಅದು ನಾನು
ಪ್ರಜ್ಞೆ
ಸರ್ ಒಂದು ಬೈಟ್ ಒಂದು ಬೈಟ್ ತಗೊಂಡು.
ಸರ್ ನಾ ಅಲ್ಲಿದ್ದ ಐತಿರಿ ಸರ, ಗಂಡ ಮನ್ಯಾಗ ಸರ್.
ಅಂದ್ರೆ ಅವರು ಪ್ರಜ್ಞೆ ತಪ್ಪ್ಯಾರ ಅಂತ ಹೇಳಿ ಅಂದ್ರಲ್ಲ.
ಹಾ ಪ್ರಜ್ಞೆ ಅಂದ್ರ ಕೆಟ್ಟ ನಾವ್ ಕೇಳಿದ್ರಿ ಸರ್. ಅವಂಗ್ ಸ್ವಲ್ಪ ಪೂರಾ ಅರಿವಿನ ಸ್ಥಿತಿಗ್ ಬಂದಾಗ ಹೆಂಗ್ ಹೆಂಗಪ್ಪ ಅಂದಾಗ ಹಿಂಗ್ ಹಿಂಗ್ ಐತತ್ ಹೇಳಿದನ್ರಿ ಸರ್ ಅವಾಗ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.